ಇದೇ ತಾಳಿ ಆಣೆ ಶೂಟಿಂಗಲ್ಲಿ ನಡೆದಂಥ ಇನ್ನೊಂದು ಘಟನೆ ಈಗ ನೆನಪು ಮಾಡ್ಕೊಂಡು ನಿಮಗೆ ಹೇಳಬೇಕು ಅಂತ ಅನಿಸುತ್ತೆ ಗೆಳೆಯರೆ. ಅವಾಗ ಪ್ರಸಾದ್ ಫಿಲಿಮ್ ಲ್ಯಾಬ್ರೇಟ್ರಿ ಅಂತಿತ್ತು. ಈ ಡಿಜಿಟಲ್ ಯುಗ ಆರಂಭ ಆಗೋದಕ್ಕೆ ಮೊದಲು ಪ್ರಸಾದ್ ಫಿಲಿಮ್ ಲ್ಯಾಬ್ರೇಟ್ರಿ ಇತ್ತು. ಫಿಲಿಮು ಕಲರ್ ಫಿಲ್ಮಲ್ಲಿ ಶೂಟಿಂಗ್ ಮಾಡ್ತಾಯಿದ್ವಿ. ಮೊದಲು ಟೂ ಹಂಡ್ರೆಡ್ ಫೀಟ್ ಕ್ಯಾನ್ನಲ್ಲಿ ಮಾಡ್ತಾಯಿದ್ವಿ. ದೊಡ್ಡ ದೊಡ್ಡ ಮ್ಯಾಗ್ಝೈನ್ ಬರ್ತಾಯಿತ್ತು ಕ್ಯಾಮ್ರಾ ಮೇಲ್ಗಡೆ, ನೀವು ನೋಡಿರ್ತೀರ ಹಳೆ ಕ್ಯಾಮ್ರಾದಲ್ಲಿ. ಅದಾದ ನಂತರ ಅದು ಫೋರ್ ಹಂಡ್ರೆಡ್ ಫೀಟಿಗೆ ಬಂತು. ಈ ಪ್ರಸಾದ್ ಲ್ಯಾಬ್ಗೆ ಏನು ಒಂದು ಪದ್ಧತಿ ಇತ್ತು, ಒಂದಷ್ಟು ಅಡ್ವಾನ್ಸು ಸಿನಿಮಾ ರಿಜಿಸ್ಟ್ರೇಷನ್ ಆದಮೇಲೆ ಅಗ್ರಿಮೆಂಟ್ ಎಲ್ಲ ಟೈಪ್ ಮಾಡಿ ಸೈನ್ ಮಾಡಿಬಿಟ್ಟು ಒಂದು ಆಥರೈಸೇಷನ್ ಲೆಟ್ರನ್ನ ಪ್ರೊಡ್ಯೂಸರ್ ಕೊಟ್ಬಿಟ್ರೆ ಮ್ಯಾನೇಜರ್ಗೆ, ಆ ಸ್ಟಾಕ್ ತರೋದು ಅಂತ, ಅಂದರೆ ನೆಗೆಟಿವ್ ತರೋದಕ್ಕೆ ಸ್ಟಾಕ್ ತರೋದು ಅನ್ನೋ ಒಂದು ಪದ ಯೂಸ್ ಮಾಡ್ತಿದ್ವಿ ನಾವು. ಇದು ತರೋ ಜವಾಬ್ದಾರಿನೂ ನನ್ನ ಮೇಲೆ ಇತ್ತು, ಪರ್ಮಿಷನ್ ಜವಾಬ್ದಾರಿನೂ ನನ್ನ ಮೇಲೆ ಇತ್ತು. ಅಬ್ಬಾಯಿ ನಾಯ್ಡು ಅವರು ಒಂದು ವೋಕ್ಸ್ ವ್ಯಾಗನ್ ಕಾರ್ ಇತ್ತು, ಲೆಫ್ಟ್ ಲೆಫ್ಟ್ ಹ್ಯಾಂಡ್ ಡ್ರೈವ್. ಮತ್ತು ಅವ್ರ ಹತ್ರ ಒಂದು ಜೀಪು ಇತ್ತು. ಆ ಜೀಪು ನಾನು ಅವಾಗವಾಗ ಡ್ರೈವ್ ಮಾಡ್ಕೊಂಡು ಹೋಗ್ತಿದ್ದೆ. ಈ ಪ್ರಸಾದ್ ಲ್ಯಾಬ್ಗೆ ಈ ಜೀಪ್ನ ಡ್ರೈವ್ ಮಾಡಿಕೊಂಡು ಪದ್ಧತಿ ಹೇಗೆ ಅಂತಂದರೆ, ಹಿಂದಿನ ದಿನ ಶೂಟಿಂಗ್ ಆದಂಥ ನೆಗೆಟಿವ್ ಏನಿದೆ, ಒಂದೊಂದು ದಿನ ಎರಡು can shoot ಇದಾಗೋದು, ಮೂರು can shoot ಆಗೋದು, ನಾಲ್ಕು can shoot ಆಗೋದು, ಅದು ಎಕ್ಸ್ಪೋಸ್ ಆಗ್ತಿತ್ತು ಶೂಟಿಂಗ್ can. ಆಮೇಲೆ ಫೋರ್ ಹಂಡ್ರೆಡ್ ಫೀಟ್ can ಚಿಕ್ಕ ಕ್ಯಾನ್ ಬರ್ತಿತ್ತು. ಸೊ ಬೆಂಗಳೂರಿನಲ್ಲಿ ಶೂಟಿಂಗಲ್ಲಿದ್ದರೆ ಏನು ಮಾಡ್ತಿದ್ವಿ, ಅವತ್ತಿಂದ ಅವತ್ತು ಶೂಟಿಂಗ್ ಮಾಡಿಕೊಂಡು ಮಾರನೇ ದಿನ ಹೋಗಿ ಕೊಟ್ಬಿಟ್ಟು ಬರ್ತಿದ್ವಿ. ಇಲ್ಲಾಂದರೆ ಎರಡು ದಿನಕ್ಕೆ ಒಂದು ಸತಿ ಮಾಡ್ತಿದ್ವಿ. ತೊಗೊಂಡೋಗಿ ಲ್ಯಾಬಿಗೆ ಕೊಟ್ಬಿಡ್ತಿದ್ವಿ. ಯಾಕೆಂದರೆ ನಮ್ಮ ಒಟ್ಟಾರೆಯ ನಮ್ಮ ಸಿನಿಮಾದ ಖರ್ಚು ವೆಚ್ಚ ಏನಿದೆ, ಆ ಒಂದು ನಾನ್ನೂರು ಅಡಿ ಕ್ಯಾನ್ ಇಷ್ಟು ಡಬ್ಬ ಡಬ್ಬ ಬರುತ್ತಲ್ಲ, ಎಕ್ಸ್ಪೋಸು ಫೋಟೋ ಫಿಲ್ಮ್ ಎಕ್ಸ್ಪೋಸ್ ಮಾಡಿರ್ತೀವಲ್ಲ ನಾವು, ಅದರಲ್ಲಿರುತ್ತೆ ಬಂಡವಾಳ ಪೂರ್ತಿ ಆ ನೆಗೆಟಿವ್ನಲ್ಲಿರುತ್ತೆ. ಇವಾಗೆಲ್ಲ ಕೋಟ್ಯಾಂತರ ರೂಪಾಯಿ, ಅವಾಗೆಲ್ಲ ಲಕ್ಷಾಂತರ ರೂಪಾಯಿ. ಸೊ ಇದನ್ನು ಒಂದು ಸತಿ ಕಲೆಕ್ಟ್ ಮಾಡ್ತಾಯಿದ್ದೆ. ಅದಕ್ಕೊಂದು ಪದ್ಧತಿ ಇಟ್ಟಿದ್ದೆ ನಾನು. ಏನು ಪದ್ಧತಿ ಅಂತಂದರೆ, ನಾವು ಅಲ್ಲಿ ಹೋಗಿ ಒಂದು ಲೆಟರ್ ಕೊಡ್ತಿದ್ವಿ. ಲೆಟರಲ್ಲಿ ಬರೆದು ಇಷ್ಟು ಸ್ಟಾಕ್ ಬೇಕು, ಇಷ್ಟು A S A hundred A S A ಇಷ್ಟು, four hundred A S A, thousand A S A ಇಷ್ಟು ಬೇಕು ಅಂತ ಅಂದ್ಬಿಟ್ಟು. ಸೊ ಆ ಪ್ರಕಾರ ಅವ್ರು ಫಿಲಮ್ ಕೊಡೋರು. ಅದಕ್ಕೆ ಅವ್ರು ಒಂದು ಅಕ್ನಾಲಜ್ಮೆಂಟ್ ಕೊಡೋರು, ಒಂದು ರೆಸಿಪ್ಟ್ ಕೊಡೋರು, ಇಷ್ಟು ಡ್ರಾ ಮಾಡಿದ್ದಾರೆ ಅಂತ ಸೈನ್ ಇರ್ತಿತ್ತು. ಆ ಡ್ರಾ ಮಾಡಿದ್ದನ್ನು ಒಂದು ಫೈಲ್ ಇಟ್ಟಿದ್ದೆ ನಾನು, ಒಂದು ಬ್ರೀಫ್ ಕೇಸಲ್ಲಿ ಅದೊಂದು ಫೈಲು. ಆ ಫೈಲ್ನಲ್ಲಿ ಅವತ್ತು ತೊಗೊಂಬಂದಂಥದ್ದು ಇದು ಡೆಲಿವರಿ ಮಾಡಿದಂಥದ್ದು. ಅದು ವಾಪಸ್ ಬಂದ ಮೇಲೆ ಬಂದು ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರು, ನಾನೇ ಪ್ರೊಡಕ್ಷನ್ ಮ್ಯಾನೇಜರ್, ನಾನು ಬೇರೆಯವ್ರಿಗೆ ಕೊಡ್ತಾ ಇರಲಿಲ್ಲ, ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಕರೆದು ಕೊಡ್ತಾಯಿದ್ದೆ. ಅವನ ಹತ್ರ ಒಂದು ಬುಕ್ ಇರ್ತಾಯಿತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಹತ್ರ. ಅವನು ಸುಪರ್ದಿಗೆ, ಏಯ್ ನೋಡೋ ತೊಗೊಳಪ್ಪ, ನಾಲ್ಕು ಕ್ಯಾನ್ ಇದೆ, ನಾಲ್ಕು ಕ್ಯಾನ್ ಕೊಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವನು ಸುಪರ್ದಿಗೆ ಕೊಡ್ತಾಯಿದ್ದೆ. ಅವನ ಕೈಲಿ ಸೈನ್ ಹಾಕ್ಸ್ಕೊಡ್ತಾಯಿದ್ದೆ ಒಂದು ಬುಕ್ಕಲ್ಲಿ ನಾನು. ಅವನು ಕ್ಯಾಮ್ರಾ ಅಸಿಸ್ಟೆಂಟಿಗೆ ಕೊಡಬೇಕು, Camera focus writer, focus puller ಅಂತ ಏನು ಹೇಳ್ತೀವಿ, ಫೋಕಸ್ ತೊಗೊಂಡು ಕೊಡೋನು ಅವನು ಫಸ್ಟ್ ಅಸಿಸ್ಟೆಂಟ್ ಅಂತ ಇರ್ತಾನೆ. ಅವನಿಗೆ ನಾನು ನಾಲ್ಕು ಕ್ಯಾನ್ ಕೊಡ್ತಾಯಿದ್ದೀನಿ, ಎರಡು ಕ್ಯಾನ್ ಕೊಡ್ತಾಯಿದ್ದೀನಿ ಅಂತ ಅವನು ಕೊಡಬೇಕು. ಅವನು ಕೊಟ್ಟ ಮೇಲೆ ಅವನೊಂದು ಬುಕ್ಕಲ್ಲಿ ಸೈನ್ ಮಾಡಿಸ್ಕೋಬೇಕು. ಸೊ ಲ್ಯಾಬಿಂದ ತೊಗೊಂಬಂದಂಥದ್ದು ರೆಕಾರ್ಡ್ ಒಂದು, ಎರಡನೇದು ಅಸಿಸ್ಟೆಂಟ್ ಡೈರೆಕ್ಟ್ರು, ಮೂರನೇದು ಕ್ಯಾಮ್ರಾವನ್ನು ಕೊಟ್ಟಿದ್ದು. ಇದು ಮೂರು ರೆಕಾರ್ಡು. ಇದು ಎಕ್ಸ್ಪೋಸ್ ಆದಮೇಲೆ ನಾವು ತೊಗೊಂಡು ಹೋಗ್ತೀವಲ್ಲ, ಅದು ಸೇಮ್ ರಿಟರ್ನು.
ಎಕ್ಸ್ಪೋಸಿಂಗ್ ಬುಕ್ಕಿಗೆ ಅಸಿಸ್ಟೆಂಟ್ ಡೈರೆಕ್ಟ್ರು ಇಲ್ಲ ನಾನು ಯಾರೋ ಒಬ್ರು ಸೈನ್ ಹಾಕ್ತಾಯಿದ್ವಿ. ಸೈನ್ ಹಾಕ್ಬಿಟ್ಟು ಇಷ್ಟು ಎಕ್ಸ್ಪೋಸು, ಇಷ್ಟು ಅಡಿ ಎಕ್ಸ್ಪೋಸು ಅಂತ ಚೆಕ್ ಮಾಡ್ಕೊಂಡು ಕ್ಯಾನ್ ಮೇಲೆ ಬರೀತಿತ್ತು. ಆ ಕ್ಯಾನ್ಗಳನ್ನ ನೋಡಿಕೊಂಡು ಟೋಟಲ್ ಹಾಕ್ಕೊಂಡು ಇಷ್ಟು ಎಕ್ಸ್ಪೋಸು ಅಂತ ತೊಗೊಂಡ್ಬಿಡ್ತಾಯಿದ್ವಿ. ಅದಾದ ಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರು ನನಗೆ ಕೊಡೋನು, ನಾನು ನಾನು ಸೈನ್ ಹಾಕ್ತಾಯಿದ್ದೆ ಅವನಿಗೆ ಕೊಟ್ಟಿದ್ದೀನಿ ಅನ್ನೋದಕ್ಕೆ. ಇದನ್ನು ತೊಗೊಂಡೋಗಿ ಲ್ಯಾಬಿಗೆ ಕೊಡ್ತಾಯಿದ್ವಿ ಎಕ್ಸ್ಪೋಸ್ಗೆ, ಡೆವಲಪ್ಗೆ. ಆ ಡೆವಲಪಿಂಗಿಗೆ ಅವನು ರಿಸೀವ್ಡ್ ಒಂದು ರೆಸಿಪ್ಟ್ ಕೊಡೋನು. ಆ ರೆಸಿಪ್ಟ್ ಅದು ಡೆಲಿವರಿ ನೋಟ್ ಕೊಡೋನು ಫಸ್ಟು ಸ್ಟಾಕ್ ತೊಗೊಳಾಗ. ನಾವು ಮತ್ತೆ ಲ್ಯಾಬ್ಗೆ ವಾಪಸ್ ಕೊಟ್ಟಾಗ ರಿಸಿಪ್ಟ್ ಕೊಡೋನು ರಿಸೀವ್ಡ್ಗೆ. ಸೊ ಈ ರಿಸಿಪ್ಟ್ ತೊಗೊಂಡು ಫೈಲಲ್ಲಿ ಹಾಕ್ತಿದ್ವಿ. So end of the day shooting pack up ಆಗಿ ನಾವು ಕುಂಬಳಕಾಯಿ ಹೊಡೆದ ಮೇಲೆ ಎಷ್ಟು ಲ್ಯಾಬಿಂದ ತಂದಿದ್ದೀವಿ, ಎಷ್ಟು ಲ್ಯಾಬಿಗೆ ಕೊಟ್ಟಿದ್ದೀವಿ, ಈ ಮೂರು ರೆಕಾರ್ಡು ಕ್ರಾಸ್ ಮಾಡಿದ್ರೆ ಕರೆಕ್ಟಾಗಿ ಬರಬೇಕು. ಎಲ್ಲೋ ಒಂದು ಕಡೆ ಒಂದು ಐವತ್ತಡಿ ನೂರಡಿ ಹೆಚ್ಚು ಕಮ್ಮಿ ಬರೋದು. ಕೆಲವು ಸತಿ ಏನಾಗುತ್ತೆ, ರನ್ಔಟ್ ಆಗೋಗ್ತಾಯಿತ್ತು, ಅಥವಾ ಶಾರ್ಟ್ ತೆಗಿಯೋಕೆ ಕಮ್ಮಿ ಆದರೆ ಎಷ್ಟು ಎಕ್ಸ್ಪೋಸ್ ಇದೆ ಅದರಲ್ಲಿ ಅಂದ್ಬಿಟ್ಟು ಏನು ಮಾಡೋರು, ಕ್ಯಾಮ್ರಾಮನ್ ಚೇಂಜ್ ಮಾಡಿಸ್ಬಿಡೋರು, ನೀವು ಹೊಸ ಕ್ಯಾನ್ ಹಾಕೋ ಅಂತ ಅಂದ್ಬಿಟ್ಟು ಹೊಸ ಲೋಡ್ ಮಾಡ್ಕೊ ಅಂತ. ಅದರಲ್ಲಿರೋ ಬಿಟ್ಟನ್ನ ತೆಗೆದು ಹಂಗೆ ಇಡೋರು. ಈ ಥರ ಬಿಟ್ಟುಗಳನ್ನ ನಾವು ತೊಗೊಂಬಂದು ಎಷ್ಟೋ ದಿನ ನನ್ನ ಪ್ರಾರಂಭಿಕ ದಿನಗಳಲ್ಲಿ ನಾನು ಫೋಟೋ ಶೂಟ್ ಮಾಡ್ಕೊಂಡಿದ್ದಿದ್ದೆ. ಈ ಆ ಫಿಲಿಮ್ ಬಿಟ್ಟನ್ನ ಬ್ಲ್ಯಾಕ್ ಪೇಪರಲ್ಲಿ ಸುತ್ತಿ ಟೇಪು ವೈಟ್ ಟೇಪರ್ ಹಾಕಿ ಕೊಡೋರು ನಮ್ಮ ಕ್ಯಾಮ್ರಾ ಅಸಿಸ್ಟೆಂಟ್ಗಳು. ಆ ಮ್ಯಾಗ್ಝೈನ್ ಚೇಂಜ್ ಓವರ್ ಬ್ಯಾಗ್ ಅಂತ ಒಂದಿರ್ತಿತ್ತು, ಫುಲ್ಲು ಡಾರ್ಕ್ ಬ್ಯಾಗು. ಯಾಕೆ ಔಟ್ಡೋರ್ ಶೂಟಿಂಗಲ್ಲಿ ಡಾರ್ಕ್ ರೂಮ್ ಎಲ್ಲಿರ್ತಿತ್ತು, ಇಲ್ವಲ್ಲ. ಒಂದು ಬ್ಯಾಗ್ ಹಾಕಿ ಅದನ್ನು ಜಿಪ್ ಹಾಕಿ ಅದ್ರ ಮೇಲ್ಗಡೆ ವೆಲ್ಕ್ರೋ ಹಾಕಿ ಮುಚ್ಚಿ ಆ ಕೈಯವರೆಗೂ ಇಲ್ಲಿ ಬ್ಯಾಗ್ ಹಾಕ್ಕೊಂಡು ಈ ಕಡೆ ಒಂದು ಕೈ ಎರಡು ಕೈ ಒಳಗಡೆ ಇಟ್ಕೊಂಡು ನ್ಯಾಕಲ್ಲಿ ಆ ಎಕ್ಸ್ಪೋಸ್ ಫಿಲಿಮ್ನ ಡಬ್ಬ ತೆಗೆದು ಅದು ಕ್ಯಾಮ್ರಾಯಿಂದ ತೆಗೆದು ಅದು ಅನ್ಲೋಡ್ ಮಾಡಿ ನೀಟಾಗಿ ಅದಕ್ಕೊಂದು ಕತ್ಲಲ್ಲೇ ಅದೊಂದು ಕಲೆ ಅದು, ಅದಕ್ಕೊಂದು ಟೇಪ್ ಹಚ್ಚಿ ಅದನ್ನು ಕ್ಯಾನಲ್ಲಿಟ್ಟು ನಮಗೆ ಕೊಡೋರು. ನಾವು ಅದನ್ನು ಸೀಲ್ ಮಾಡಿಕೊಡೋರು. ತಂದು ಅದ್ರ ಮೇಲೆ four hundred feet, three eighty feet, three sixty feet ಈ ಥರ ಟೂ ಹಂಡ್ರೆಡ್ ಫೀಟ್ ಈ ಥರ ಕೊಡೋರು. ನಾವು ಇದನ್ನು ಮಾಡ್ತಾಯಿದ್ವಿ. ಒಂದಿನ ಇದನ್ನು ತಗೊಂಡು ತೊಗೊಂಡು ಕಾರಲ್ಲಿ ಇಡ್ತಾಯಿದ್ದೀನಿ. ಅಬ್ಬಾಯಿ ನಾಯ್ಡು ಕೂತಿದ್ರು. ಏಯ್ ಅಂದರು. ಏನಣ್ಣ ಅಂತ ನಾನು ತಿರುಗಿದೆ. ಏನಣ್ಣ ಅಂದೆ. ಅದು ತೊಗೊಂಬಾ ಇಲ್ಲಿ ಕಾರಲ್ಲಿ ಇಡ್ತಾ ಇದೆಯಲ್ಲ ಅಂದರು. ತೊಗೊಂಡು ಬಂದೆ. ಅಲ್ಲ ಎಲ್ಲ ಬೇಡ, ಒಂದು ಕ್ಯಾನ್ ತೊಗೊಂಬ ಅಂದರು. ಏನು ಮಾಡ್ತಾಯಿದ್ದೀಯಾ, ಕೂತ್ಕೊ ಅಂದರು. ಇಲ್ಲ ಪರವಾಗಿಲ್ಲ ಹೇಳಿ ಅಣ್ಣ. ಕೂತ್ಕೋ. ಚೇರ್ ಹೇಳ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡೆ. ಏನು ಮಾಡ್ತಾಯಿದ್ದೀಯಾ ಅಂದರು. ಎಕ್ಸ್ಪೋಸು ಲೆಕ್ಕ ತೊಗೊಂಡಿದ್ದೀರಣ್ಣ, ನಾಳೆ ಬೆಳಗ್ಗೆ ಬರೋದಕ್ಕೆ ಮೊದಲು ಕೊಟ್ಬಿಟ್ಟು ಸ್ಟಾಕ್ ತೊಗೊಂಬರ್ತೀನಿ. ಸರಿ, ಎಷ್ಟಡಿ ಇದೆ ಇದರಲ್ಲಿ? ಅವರು ಸಿಗ್ನೇಚರೇ ಭಾಳ ಮಜಾ ಇತ್ತು ಅಬ್ಬಾಯಿ ನಾಯ್ಡು ಅವ್ರದ್ದು. ಅರ್ಧ ಚೆಕ್ ಯೂಸ್ ಮಾಡೋರು. ಇಲ್ಲಿಂದ ಎ ಎಲ್ ಅಬ್ಬಾಯಿ ನಾಯ್ಡು ಅಂದ್ಬಿಟ್ಟು ಇಷ್ಟುದ್ದ ಯೂಸ್ ಮಾಡೋರು. ಚೆಕ್ ಚೆಕ್ ಬುಕ್ಕಲ್ಲಿ ಅರ್ಧ ಕವರ್ ಮಾಡೋರು ಸಿಗ್ನೇಚರ್ಗೆ. ಸೊ ಎಷ್ಟು ಅಡಿ ಇದೆ ಹೇಳಿ ನನಗೆ ಅದು. ಎಷ್ಟೋ ಅಡಿ ಹೇಳಿದೆ ನಾನು.
ಅದರಲ್ಲಿ ಚೆಕ್ ಮಾಡಿದ್ಯಾ ನೀನು ಅಂದರು. ನಾನು ಹೆಂಗಣ್ಣ ಚೆಕ್ ಮಾಡಲಿ? ನಾನು ಚೆಕ್ ಮಾಡ್ಬೇಕಂದ್ರೆ ತೆಗೆದು ಅಳಿಬೇಕು, ಟೇಪ್ ತೆಗೆದು. ಮತ್ತು ಅದರಲ್ಲಿ ಮುನ್ನೂರ ಎಂಬತ್ತಡಿ ಇದೆ ಅಂತ ಹೆಂಗೆ ಗೊತ್ತು ನಿನಗೆ ಅಂದರು. ಕ್ಯಾಮ್ರಾ ಅವ್ರು ಕೊಟ್ಟಿದ್ದಾರೆ, ನಾನು ತೊಗೊಂಡು ಹೋಗ್ತಾಯಿದ್ದೀನಿ, ಲ್ಯಾಬಿಗೆ ಕೊಡ್ತೀನಿ, ನಾಳೆ ಎಕ್ಸ್ಪೋಸ್ ತರ್ತೀನಿ, ಆವಾಗ ನೆಗೆಟಿವ್ ರಿಪೋರ್ಟ್ ಕೇಳ್ತೀವಿ, ನೆಗೆಟಿವ್ ಹೇಗಿದೆ ಅಂತ. ಕ್ಯಾಮ್ರಾಮ್ಯಾನು ಲ್ಯಾಬು ಕಲರಿಸ್ಟಿಗೆ ಫೋನ್ ಮಾಡಿ ಕೇಳ್ಕೊಳ್ತಾರೆ. ಅದೆಲ್ಲ ಫುಟೇಜ್ ಅಷ್ಟಿದೆ ಅಂತ ಹಿಂಗೆ ಗೊತ್ತಾಗುತ್ತೆ ನನಗೆ. ಒಂಥರ ನಿಜವಾದ ಯಕ್ಷ ಪ್ರಶ್ನೆ, ನಿಮಗಾಗಲಿ ಹೆಂಗೆ ಗೊತ್ತಾಗುತ್ತೆ ಅದ್ರೊಳಗಡೆ ಇರೋ ಫುಟೇಜ್ನ? ನಾನು ಐಡಿಯಾ ಮಾಡಿದೆ, ಅಣ್ಣ ಎಕ್ಸ್ಪೋಸ್ ಆಗಿ ರಶ್ ಪ್ರಿಂಟ್ ಹಾಕ್ತೀವಿ, ತೊಗೊಂಬಂದ್ಮೇಲೆ ಎಡಿಟರ್ ಲೆಕ್ಕ ಹೇಳ್ಬೇಕು, ಕೊನೆಯಲ್ಲಿ ಲೆಕ್ಕ ಸಿಗುತ್ತೆ ನಮಗೆ. ಆ ಕೊನೆಯಲ್ಲಿ ಲೆಕ್ಕ ಸಿಗುತ್ತಲ್ಲ, ನೀನು ಇವತ್ತು ಹೋಗಿ ಕೊಡ್ತೀಯಲ್ಲ, ನಾಳೆ ಡೆಲ್ ಡೆವಲಪಿಂಗ್ ಇಷ್ಟು ಕ್ಯಾನು ಅಂತ ಕೊಡ್ತಾರಲ್ಲ ನಿಮಗೆ ಡೆವಲಪ್ ಮಾಡಿಬಿಟ್ಟು, ಆವಾಗ ನೆಗೆಟಿವ್ ತೊಗೊಂಬಂದೋದಕ್ಕೆ ಇಷ್ಟು ಕ್ಯಾನು ಅಂತ ಕೊಡ್ತಾರೆ, ರಶ್ ಪ್ರಿಂಟ್ ಹಾಕ್ಸ್ಬಿಡ್ತಾಯಿದ್ವಿ ನಾವು. ಇಷ್ಟು ಪ್ರಿಂಟ್ ಇಷ್ಟು ಕೊಡ್ತಾರೆ. ನೆಗೆಟಿವ್ ಒಂದು ಸತಿ ಕೊಟ್ಟ ಮೇಲೆ ನೆಗೆಟಿವ್ ತಗೊಳ್ತಾ ಇರಲಿಲ್ಲ ನಾವು ವಾಪಸ್ಸು, ಲ್ಯಾಬಲ್ಲೇ ಇರೋದು. ಯಾಕೆಂದರೆ ತುಂಬ ಹ್ಯಾಂಡಲ್ ಮಾಡಬಾರ್ದು ನೆಗೆಟಿವು, ಸ್ಕ್ರ್ಯಾಚಸ್ ಬೀಳುತ್ತೆ ಅಂತ ಅಂದ್ಬಿಟ್ಟು ಕಲರ್ ಮೇಲೆಲ್ಲ ಕೈಯೆಲ್ಲ ಮುಟ್ತಾರೆ ಅಂದ್ಬಿಟ್ಟು ಒಂದು ಸತಿ ಕೊಟ್ಟ ಮೇಲೆ ಇರೋದು. ರಶ್ ಪ್ರಿಂಟ್ ಆರ್ಡ್ರ್ ಮಾಡ್ತಾಯಿದ್ವಿ ನಾವು. ಕೆಲವು ಸತಿ ಸ್ಟ್ರೈಟ್ ಪ್ರಿಂಟ್ ಅಂತ ಇದ್ವಿ. ರಶ್ ಪ್ರಿಂಟು ನಾವೇನು ಮಾಡ್ತಿದ್ವಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ತಾಯಿದ್ವಿ. ಸೊ ಸ್ಟ್ರೈಟ್ ಪ್ರಿಂಟು ಕಲರಲ್ಲಿ ಹಾಕ್ಬಿಡೋರು, ಅದಕ್ಕೆ ಖರ್ಚು ಹೆಚ್ಚಾಗೋದು ನಮಗೆ. ಸೊ ಈ ಸ್ಟ್ರೈಟ್ ಪ್ರಿಂಟು ಹಾಕಿದಾಗ ಅದು ಕಲರ್ನಲ್ಲಿ ಹಾಕೋದ್ರಿಂದ ಖರ್ಚು ಹೆಚ್ಚಾಗೋದು. ಈ ರಶ್ ಪ್ರಿಂಟ್ ಹಾಕಿದಾಗ ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಕ್ತಾಯಿದ್ವಿ. ಈ ರಶ್ ಪ್ರಿಂಟ್ ತೊಗೊಂಬಂದು ನಾವು ಡೆವಲಪ್ ಮಾಡಿ ಅದನ್ನು ತೊಗೊಂಬಂದಮೇಲೆ ಅದನ್ನು ಎಡಿಟ್ರಿಗೆ ಕೊಟ್ಟು ಸೌಂಡು ನಾಗರದಲ್ಲಿರೋ ಸೌಂಡನ್ನ ಸ್ಟುಡಿಯೋಗೆ ಹೋಗಿ ಅದನ್ನು ಸಿಂಕ್ ಮಾಡಿ ಇವೆಲ್ಲ ಮುಗಿಸ್ಕೊಂಡು ನಾವು ಬರ್ತಾಯಿದ್ವಿ. ಆ ರಶ್ ಪ್ರಿಂಟ್ ಕೊಟ್ಟ ಮೇಲೆ ಒಂದು ಅವರು ಫುಟೇಜ್ ಕೊಡ್ತಾರೆ ನಮಗೆ, ಅದನ್ನು ಎಡಿಟ್ರಿಗೆ ಕೊಟ್ಟು ನಾವು ಚೆಕ್ ಮಾಡಿಸ್ಬೇಕು. ನೀನು ಚೆಕ್ ಮಾಡಿಸಿದೀಯಾ ಇದನ್ನು ಅಂತ ಕೇಳಿದ್ರು. ನಾನು ತಲೆ ಕೆರ್ಕೊಂಡು ಇಲ್ಲ ಅಂದೆ. ಇವಾಗ ಅವನ್ನ ಮುನ್ನೂರು ಇನ್ನೂರ ಎಂಬತ್ತಡಿ ಕೊಟ್ಟಿದ್ದೀನಿ ಅಂತ ನಿನಗೆ, ಇದರಲ್ಲಿ ಇನ್ನೂರ ಎಂಬತ್ತಡಿ ನೆಗೆಟಿವ್ ಇದೆಯಾ? ಕಲ್ಲು ಸುತ್ತು ಕೊಟ್ಟಿರ್ಬೋದಲ್ಲ, ನೀನು ಸೈನ್ ಹಾಕ್ಬಿಟ್ಟಿಯಲ್ಲ, ಸೈನ್ ಹಾಕ್ಬಿಟ್ಟಿಯಲ್ಲಪ್ಪ ನೀನು. ಲ್ಯಾಬಲ್ಲಿ ಕೊಟ್ಟ ಮೇಲೆ ಅದು ಡೆವಲಪ್ ಆದಮೇಲೆ ಪ್ರತಿದಿನ ಬೆಳಗ್ಗೆ ನೀನು ಫೋನ್ ಮಾಡಬೇಕು, ನೆನ್ನೆ ಕೊಟ್ಟಂಥ ಫುಟೇಜ್ ಕರೆಕ್ಟಾಗಿದೆಯಾ ಅಂತ ಅದು ತಿಳ್ಕೋಬೇಕು ನೀನು. ಆಮೇಲೆ ರಶ್ ಪ್ರಿಂಟ್ ತೊಗೊಂಡ್ಮೇಲೆ ಅಲ್ಲಿ ರೆಸಿಪ್ಟ್ ಹಾಕ್ತೀಯಲ್ಲ, ಇಷ್ಟು ಕ್ಯಾನ್ಗೆ ಇಷ್ಟು ಬಂತು ಅಂತ, ಅದನ್ನು ತಿಳ್ಕೋಬೇಕು. ಎಡಿಟರ್ ತಾತಲ್ಲಿ ಎಂತ ಹೋಗ್ಬೇಕು, ಇಷ್ಟು ನೋಡ್ಕೋಬೇಕು ನೀನು. ಸುಮ್ಮನಲ್ಲ ನೀನೇನೋ ತಂದು ಅವನ ಕೈ ಕೊಟ್ಟೆ, ಅವನು ಅವನ ಕೈ ಕೊಟ್ಟ, ಅವನು ಅಲ್ಲಿ ಕೊಟ್ಟ, ಅಲ್ಲ ಎಲ್ಲ ರೆಕಾರ್ಡ್ ಇದೆ. ನಿನ್ನ ರೆಕಾರ್ಡ್ ತಗೋ, ನಿನ್ನ ರೆಕಾರ್ಡ್ ಮಣ್ಣಿಗೆ ಹಾಕು ರೆಕಾರ್ಡು ಅಂತ ಹೇಳಿದ್ರು. ಈ ಥರ ಒಂದು ಹಲವು ಪಾಠಗಳಿದೆಯಲ್ಲ, ಒಬ್ಬ ವಿದ್ಯಾವಂತ ಅಲ್ಲದೇ ಇದ್ರು, ನಾವು ವಿದ್ಯಾವಂತರಲ್ಲ, ನಾವು ಎಂಟನೇ ಕ್ಲಾಸ್ ಫೇಲ್ ಆಗಿರೋರು, ಏನೂ ಓದದೇ ಇರೋರು ಹತ್ರ ನಾವು ಕಲ್ತಂಥ ಪಾಠಗಳಿದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟು. ಅದಕ್ಕೆ ಆ ಮನುಷ್ಯ ಬ ಪುಸ್ತಕ ಬರೆಯೋಕ್ಕೆ ಬರದೇ ಇದ್ರು, ಕೈಯಲ್ಲಿ ಬರೀದೇ ಇದ್ರೂ ಸ್ಕ್ರಿಪ್ಟ್ ರೈಟರ್ಸ್ನ ಪಕ್ಕದಲ್ಲಿ ಕೂತ್ಕೊಂಡು ಸುಮಾರು ನನ್ನ ಪ್ರಕಾರ ಒಂದು ಹದಿನೈದರಿಂದ ಇಪ್ಪತ್ತು ಪಿಕ್ಚರ್ಗಳಿಗೆ ಕತೆ ಬರೆದಂಥ ಮಹಾನ್ ಭಾವ ಅಬ್ಬಾಯಿ ಎಲ್ ಅಬ್ಬಾಯಿ ನಾಯ್ಡು. ಎಷ್ಟು ಪಿಕ್ಚರು ಅದು ಹಿಂದಿಗೂ ಹೊರ್ಟೋಯ್ತು. ತೇರಿ ಮೆಹರ್ಬಾನಿಯಾ ಅಂತ super duper all India super duper picture ಆಗೋಯ್ತು. ಯಾವುದು ತಾಯಿಯ ಆಸೆನೋ ಏನೋ ಒಂದು ಪಿಕ್ಚರು, ತಾಯಿಯ ಆಣೆ ಅಂತನೋ ಏನೋ ಒಂದು ಪಿಕ್ಚರು ಸೂಪರ್ ಡೂಪರ್ ಆಗೋಯ್ತು ಪಿಕ್ಚರು. ಓ ಅಷ್ಟು ಸಿನಿಮಾಗೆ ಆವಾಗ ಷಣ್ಮುಗ ಸುಂದರ ಮತ್ತು ಸ್ಟೋರಿ ರೈಟರ್ ಬರೋರು, ಚಿ ಉದಯಶಂಕರ್ ಕೂತ್ಕೊಳ್ಳೋರು. ಎಂಥ ಚಿ ಉದಯಶಂಕರು, ಅವ್ರಿಗೇನೆ ಅಬ್ಬಾಯಿ ನಾಯ್ಡು ಏ ಆ ಸೀನ್ ಹಂಗೆ ಬರಬಾರ್ದು, ಈ ಸೀನ್ ಹಿಂಗೆ ಬರಬೇಕು, ಈ ಸೀನ್ ಹಿಂಗೆ ಬರಬೇಕು ಅಂತೇಳೋರು. ನಾನು ಭಾಳ ನನ್ನ ಹಳೆ ಇಂಟರ್ವ್ಯೂಗಳಲ್ಲಿ ತುಂಬ ಹೇಳಿದ್ದೀನಿ ನಾನು. ನಾನಿರೋ ಸ್ಟುಡಿಯೋ ಏನಿದೆ ಅದು ಅಬ್ಬಾಯಿ ನಾಯ್ಡು ಅವ್ರ ಹತ್ರ ನಾನು ಇದ್ದಾಗ, ಮ್ಯಾನೇಜರ್ ಆಗಿದ್ದಾಗ ನಾನು ಕಟ್ಟಿದಂಥ ಸ್ಟುಡಿಯೋ ಅಂತ ತುಂಬ ಹೇಳಿದ್ದೀನಿ ನಾನು. ಹಾಗೆ ಹಾಗೀಗೆ ಹೇಳಿಲ್ಲ ನಾನು. ಸೊ ಈ ಥರ ಇನ್ಸಿಡೆಂಟ್ಗಳು ಅಬ್ಬಾಯಿ ನಾಯ್ಡು ಹತ್ರ ಎರಡೇ ಪಿಕ್ಚರ್ ಕೆಲಸ ಮಾಡಿದ್ರು ನಾನು, ತುಂಬ ಇದೆ, ತುಂಬ ಇನ್ಸಿಡೆಂಟ್ಗಳಿದೆ. ಸೊ ಯಾ ಅಮೃತ ಎಷ್ಟು ಕ್ಯಾಲ್ಕುಲೇಷನ್ನಾಗಿ ಯೋಚನೆ ಮಾಡ್ತಾರೆ ಹೇಳಿ. ಅದಕ್ಕೆ ಅಷ್ಟು ದೊಡ್ಡ ನಿರ್ಮಾಪಕನಾಗಕ್ಕೆ ಸಾಧ್ಯ ಆಗಿದ್ದು, ಇಷ್ಟು ಕತೆಗಳು ಬರೆಯೋದಕ್ಕೆ ಸಾಧ್ಯ ಆಗಿದ್ದು, ಇಷ್ಟು ಸಿಲ್ವರ್ ಜೂಬ್ಲಿ ಪಿಕ್ಚರ್ಗಳನ್ನ ಕೊಡೋದಕ್ಕೆ ಸಾಧ್ಯ ಆಗಿದ್ದು, ಎಷ್ಟೋ ಆರ್ಟಿಸ್ಟ್ಗಳನ್ನ ದೊಡ್ಡ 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 ಕಲಾವಿದರನ್ನ ಮಾಡೋದಕ್ಕೆ ಸಾಧ್ಯ ಆಗಿದ್ದು, ಒಂದು ನಾಯಿನ ಇಟ್ಕೊಂಡು ತಾಯಿ ಸೆಂಟಿಮೆಂಟ್ ಇಟ್ಕೊಂಡು ಕತೆಗಳನ್ನ ಬರೆದು ಸಿನಿಮಾ ಮಾಡ್ತಿದ್ರಲ್ಲ ಅವರು, ಆ ಅನುಭವ ಇದೆಯಲ್ಲ, ಆ ಅನುಭವ ನಮ್ಗೆ ಯಾರಿಗೂ ಇಲ್ಲ ಅನುಭವ. ಆ ರೀತಿಯ ಅನುಭವಗಳು, ಅತಿ ಆ ರೀತಿಯ ಇದು ಅಬ್ಬಾಯಿ ನಾಯ್ಡುವಿಂದ ತುಂಬ ಕಲ್ತಿದ್ದೀನಿ ನಾನು. ಅವ ಎಸ್ಪೆಷಲಿ ಅವರು ನಾನಿರೋ ಸ್ಟುಡಿಯೋನ ಕ್ಲೈಮ್ಯಾಕ್ಸ್ಗೆ ಒಂದು ಹಾಸ್ಪಿಟ್ಲ್ ಬೇಕು, ಫೈರ್ ಎಪಿಸೋಡು. ಡೈರೆಕ್ಟರ್ಗಳಿಗೆ ಕಲ್ಪನೆ ಒಂದು ಪೇಪರು ಪೆನ್ ಇಟ್ಕೊಂಡು ಬರೆಯೋದು ತುಂಬ ಈಸಿ. ಒಂದು ಸಾವಿರ ಜನ ಹಳ್ಳಿಯ ಜನ ಇರ್ತಾರೆ, ಅವರನ್ನು ಹೊಡೆದು ಹಳ್ಳಿ ಒಕ್ಕಲೆಬ್ಸೋದಕ್ಕೆ ಒಂದು ನೂರು ಜನ ವಿಲನ್ಗಳು ಜೀಪಲ್ಲಿ ಲಾರಿಗಳಲ್ಲಿ ಬರ್ತಾರೆ ಅಂದ. ಇದನ್ನೆಲ್ಲ ಒದಗಿಸಿ ಆರ್ಗನೈಸ್ ಮಾಡೋಷ್ಟೊತ್ತಿಗೆ ಆ ಪ್ರೊಡ್ಯೂಸರ್ ಕತೆ ಏನಾಗಿರಬೇಕು ಅಲ್ವಾ? ಸೊ ಇಂಥವೆಲ್ಲ ನಿಭಾಯಿಸಿದಂಥ ಗ್ರೇಟ್ ಪ್ರೊಡ್ಯೂಸರು ಅಬ್ಬಾಯಿ ನಾಯ್ಡು ಆಗಿನ ಕಾಲಕ್ಕೆ.
ಗಾರೆ ಕೆಲಸ ಅದ್ಭುತ.
ಗಾರೆ ಕೆಲಸ ಮಾಡಿಕೊಂಡು ಆಮೇಲೆ ತಾವು ಗಾರೆ ಕೆಲಸ ಮಾಡಿದಂಥ ಒಂದು ಕೈಯಲ್ಲಿ ಹಿಡಿದಂಥ ಒಂದು ಕರ್ಣೆನೇ ಅವರು ಸಿಂಬಲ್ ಮಾಡಿಕೊಂಡು, ಆ ಕರ್ಣೆ ಸಿಂಬಲ್ ಬಂದ ತಕ್ಷಣ ಮಧು ಆರ್ಟ್ಸ್ ಫಿಲ್ಮ್ ಫಿಲಿಮ್ಸ್ ಅಂತ ಅವರು ಅವರ ದೊಡ್ಡ ಮಗನ ಹೆಸರನ್ನ ಇಟ್ಕೊಂಡು ಸಿನಿಮಾ ಮಾಡಿದಂಥವರು. ಎಷ್ಟು ಸಿನಿಮಾ, ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಸಿನಿಮಾಗಳನ್ನ ಅವರು ಪ್ರೊಡ್ಯೂಸ್ ಮಾಡಿ, ಇಪ್ಪತ್ತಾರು ಇಪ್ಪತ್ತೇಳು ಸಿನಿಮಾನೋ ಒಂದು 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 ಭದ್ರ ಬುನಾದಿ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ಕೊಂಟವರು. ಆಮೇಲೆ ಯಾವತ್ತೋ ತಮ್ಮ ಸಕ್ಸಸ್ಸನ್ನು ಕಂಡು ಆ ಸಕ್ಸಸ್ಸನ್ನೆಲ್ಲ ಗತಕಾಲದ ವೈಭವ ಅಂತ ಮರೆತು ಮನೆಯಲ್ಲಿದ್ದಂಥ ಕಲ್ಯಾಣ್ ಕುಮಾರ್ ಅಂತ ಒಬ್ಬ ನಟನ್ನ ವಾಪಸ್ ಕರ್ಕೊಂಬಂದು ಮತ್ತೆ ಒಬ್ಬ ಬ್ಯುಸಿ ಆರ್ಟಿಸ್ಟ್ ಮಾಡಿದಂಥ ಅವರ ಘನತೆ ಅಬ್ಬಾಯಿ ನಾಯ್ಡು ಅವ್ರಿಗೆ ಸಲ್ಬೆ ಸಲ್ತು ಸಲ್ಲಿಸುತ್ತೆ ಅಂಥವ್ರು ಎಷ್ಟು ಜನ ಕರ್ಕೊಂಬಂದರು ಅವರು ಅಲ್ವಾ? ಚರಣ್ ರಾಜ್ ಲೈಫ್ ಕೊಟ್ಟರು, ವಿನೋದ್ ಆಳ್ವಾಗ್ ಲೈಫ್ ಕೊಟ್ಟರು. ದೊಡ್ಡ ದೊಡ್ಡ ಕಲಾವಿದರನ್ನ ತಯಾರು ತಯಾರು ಮಾಡಿದಂಥ ಒಂದು ಕಾರ್ಖಾನೆ ಕಾರ್ಖಾನೆ ಮಧು ಆರ್ಟ್ ಫಿಲ್ಮ್ಸ್. ಸೊ ನಾನು ಎರಡು ಸಿನಿಮಾ ವರ್ಕ್ ಮಾಡಿ ಅವ್ರ ಹತ್ರ ಒಂದು ಅನುಭವ ತೊಗೊಂಡೆ ನಾನು.